ಹರಿಗೆ ಬಳಕ ಮಡಿ ಕಟ್ಟಿಲ್ರಿ ಅದನ್ನ.
ಹಾಂ.
ಹರಿಗೆ ಮಡಿ ಕಟ್ಟಿ ನೀರು ಹಾಕಿದ್ರಿ.
ಹಾಂ.
ಹರಿಗೆ ಬಳಕ ನೀರು ಹತ್ತಿಲ್ರಿ ಅದಕ್ಕೆ.
ಇನ್ನೂ ಸ್ವಲ್ಪ ಹೆಚ್ಚು ಬರ್ತೈತೆ ಅಂತಿದೆ ಗಣಿಕೆ.
ಇನ್ನೂ ಒಂದು ಮೊಳ ಕಬ್ಬು ಆಗ್ತೈತೆ ಮಡಿ.
1 2 3 4 5 6 7 8 9 10 11 12 13 14 15 16 17 18 19 20 21.
22 3 ಇರ್ಬೇಕು. 9 20 21 22 ಆತು. 22 3.
21 ಗಣಿಕೆ, 21 ಗಣಿಕೆ 8 ತಿಂಗಳದಾಗನ 21 ಗಣಿಕೆ.
ಹಾಂ,
ಅಂದ್ರೆ ಗುಡಿನ ಅಂದ್ರೆ ಯಾವ ಜನವರಿ ತಿಂಗಳದಾಗನ್ರಿ? ಜನವರಿ, ಫೆಬ್ರವರಿ, ಫೆಬ್ರವರಿ.
ಏಪ್ರಿಲ್ ಆಗಿರ್ಬೇಕು. ಹಾಂ,
ಇಲ್ಲೇನಪ್ಪ ಇದ ನೋಡು.
ಮುಂದಿನ ಸಾಲ
ಇದು ಅಕ್ಟೋಬರ್ ರೀ. ಹಾಂ, 8 ತಿಂಗಳು ಬರೋಬ್ಬರ ಆತ್ರಲ್ಲ ಕದಿಗೆ. ಹ್ಞೂ ಹ್ಞೂ 8 ತಿಂಗಳಾಗೈತಿ.
8 ತಿಂಗಳು ಆಗೈತಿ ಅಂತ.
ಕಬ್ಬು ಬೆಳವಣಿಗೆ ಭಾಳ ಐತ್ರಲ್ಲ ಇದ್ರದ್ದು.
ಮತ್ತು ಚಲೋ ಬಂತ ಹಾಗಂದ್ರೆ ಅದಕ್ಕೆ.
ಹ್ಞೂ
ಮತ್ತು ಕಬ್ಬಿನೆಲ್ಲ ಬಾಡಿ ಕಬ್ಬು ತೆಗೆದು ಹಚ್ಚಿದ್ರಿ ಅದನ್ನ.
ಕಬ್ಬು ತೆಗೆದ ಕಬ್ಬು ಮಾಡಿದಿರಿ.
ಹ್ಞೂ, ಕಬ್ಬು ತೆಗೆದ ಕಬ್ಬು ಮಾಡಿದನ್ರಿ.
ಹ್ಞೂ, ಏನು ಸಣ್ಣ ಬದು ಮುರಿತೀರೇನು?
ಏನಿಲ್ರಿ, ಗೊಬ್ಬರನ 2 ಡಬ್ಬಿ ತೊಗೊಂಡು ಹಾಕಿನಿ, 3000 ಅಂತ ಗೊಬ್ಬರನ ಕಟ್ಟದ್ರಿ.
ಯಾವ್ದು ರೀ ತಿಪ್ಪಿ ಗೊಬ್ಬರ?
ಹ್ಞೂ, ಅನ್ವಾರ ಏನ್ರಿ ಚಲೋ ಇತ್ತು ರೀ.
ಹ್ಞೂ
ತೊಗೊಂಡು ಅದನ್ನ ಗೊಬ್ಬರನ ರೀ 3000 ಅಂದ್ರೆ ಅನ್ವಾರ ಅಂದ್ರೆ.
ಹ್ಞೂ ಹ್ಞೂ ಹ್ಞೂ
ಬಾಡಿಗೆ 1000 ರೀ, 1200 JCBದ ಟ್ಯಾಕ್ಟರ್ದಾಗ ಕೂಡಿ 7300 ರೂಪಾಯಿ ಆಗೈತೆ ರೀ.
ಹ್ಞೂ ಹ್ಞೂ ಹ್ಞೂ
ಡಬ್ಬಿದ್ರಿ 2 ಡಬ್ಬಿ ಗೊಬ್ಬರ ಕಡ್ದ್ರಿ.
ಎಷ್ಟು ನೆಲ ಎಷ್ಟೈತ್ರಿ ಇದು ಇಲ್ಲಿ?
ಒಂದು 20 ಗುಂಟೆ ಆದತ್ರಲ್ಲ.
20 ಗುಂಟೆ.
ಹ್ಞೂ,
ಈಗ ಸದ್ಯ ಹೋದ್ರೂ ಇದು 50-60 ಟನ್ ಕಬ್ಬು ಆಕೈತಿ ಇದು ಎಕರೆದ ಮೇಲೆ.
ಎಷ್ಟು ಲಕ್ಷ್ಮೀ ಕಬ್ಬು ಅನ್ನೋದು ಗೊತ್ತಾ?
ಏ ಕಬ್ಬು ಚಲೋ ಬೆಳ್ದೈತ್ರಿ. ಮತ್ತು ಎಷ್ಟು ದಿನ ಏನೋ ವಾಡಿ ಪಾಡಿ ಎಲ್ಲ ಹಚ್ಚ ಗಾರ್ ಏನೋ ಚಲೋನ ಐತ್ರಿಲ್ಲ.
ಹಾಂ, ಇನ್ನ ಇದಕ್ಕೆ ಈಗ ಲಾಸ್ಟ್ ಲಾಗುಡ್ ಹಾಕಿಲ್ರಿ, ನೀರು ಹಾಸ್ಬೇಕಾ ಈಗ ನೋಡ್ರಿ ಈಗ ಲಿಂಗ.
ಹ್ಞೂ ಈ ಕಬ್ಬು ತೆಗೆದು ಕಬ್ಬು ಮಾಡಿದಿರಿ, ತಿಪ್ಪಿ ಗೊಬ್ಬರ ಆಟ್ ಕಟ್ದಿರಿ.
ಹಾಂ,
ಆಮೇಲೆ ಇದನ್ನ ರೀ ಲಾಗುಡು ಗೊಬ್ಬರ ರೀ, ರಾಸಾಯನಿಕ.
ಮನಿ ಕಟ್ಟು ಓಡ್ಸಕ್ಕಲ್ಲ ಅಂತಾರ.
ರಾಸಾಯನ ಏನು ಮಾಡಿಲ್ರಿ, ಇದನ್ನ ಹಾಕಿದವ್ರಿ. DAP ಹಚ್ಚುವಾಗ ಒಂದ್ಸಲ ಹಾಕಿನ್ರಿ.
ಹಾಂ ಹಾಂ
ಹರ್ಗುವಾಗ ಸುಫಲ ಒಂದು ಚೀಲ ರೀ, ಒಂದು ಚೀಲ ಪೊಟಾಶಿ, ಒಂದು ಚೀಲ ಹೀರೆ ಹಾಕಿನ್ರಿ.
ಹ್ಞೂ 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 ನೀವು ಮೊದಲಿಂದ ಕಬ್ಬು ಮಾಡತ್ತೀರಿ?
ಹ್ಞೂ ರೀ,
ಎಷ್ಟು ವರ್ಷ ಆತ್ರಿ ಕಬ್ಬು ಮಾಡ್ಕತ್ ನೀವು?
ಅವು ಕಬ್ಬು ಮಾಡಾಕತ್ತಿ 25 ವರ್ಷ ಆತು. ಕಬ್ಬಿನೆಲ್ಲ ಕಬ್ಬರಿ ತಕ್ಕೊಂಡು ಹತ್ತೋದು ಒಟ್ಟು ಕಬ್ಬ ಚೊದ ಮತ್ತು ಹೆಚ್ಚಾಗಾಯ್ತು ಮಾತ್ರ ವರ್ಷ ರೀ,
ಒಟ್ಟು ಕಬ್ಬು ತೆಗೆದ ಕಬ್ಬು ಹಚ್ಚೋದ ಒಟ್ಟು. ಇಳುವರಿ ಹೆಂಗೆ ಮತ್ತು ಅದು ಹೆಂಗೆ ಗೊಬ್ಬರ ಕಬ್ಬಿನೆಲ್ಲ ಕಬ್ಬು ಭೂಮಿ?
ಹೆಚ್ಚಾಗಾಯ್ತು ಕಬ್ಬು ಒಟ್ಟು.
ಹಾಂ
ಪೈಲೆ ಏನೈತ್ರಿ ಕಿನಾಲ್ ಮೇಲೆ ನೀರು ಆಚೆ ಕಡೆ ಮಾಡೋದು ಅಲ್ಲಿ ಹೋಗಿ ಬರೋಂಗಿಲ್ಲ.
ಹಾಂ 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 ರೀ. ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಸಾಕಷ್ಟು ರೈತರು ಕಬ್ಬ ನಾಟಿ ಮಾಡಬೇಕಾದ್ರೆ ಒಂದು ಇಳುವರಿ ಯಾವ್ದು ಬರ್ತೈತಿ, ಯಾವ್ದು ಹೆಚ್ಚು ಬರ್ತೈತಿ ಅಂಥ ತಳಿಯನ್ನು ಹುಡುಕ್ತಿರ್ತಾರೆ. ಅಂಥವ್ರಿಗೆ ಇದೊಂದು ಅವಕಾಶ ಅನ್ಬೋದು. ಈ ಒಂದು ಕೆಲವೊಂದಿಷ್ಟು ತಳಿಗಳನ್ನು ಆಯ್ಕೆ ಮಾಡಿಕೊಂಡು ಯಾವ ತಳಿಯಿಂದ ನಾವು ಕಬ್ಬಿನಲ್ಲಿ ಹೆಚ್ಚಿನ ಇಳುವರಿಯನ್ನು ತಗೋಬೇಕು ಅಂತಕ್ಕಂಥದ್ದು ವಿಚಾರ ಮಾಡ್ತಿರ್ತಾರೆ. ಅಂಥ ರೈತರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸಾಕಷ್ಟು ತಳಿಗಳನ್ನು ಅಧ್ಯಯನ ಮಾಡ್ತಿರ್ತೀರಿ, ಯಾವುದು ತಳಿಯಿಂದ ನಾವು ಒಂದು ಉತ್ತಮ ಇಳುವರಿಯನ್ನು ಪಡಿತೀವಿ ಅಂತಕ್ಕಂಥ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿ, ಈ ತಳಿ ಮಾಡಿದರೆ ನಮಗೆ ಇಳುವರಿ ಚಲೋ ಸಿಗ್ತದೆ, ಆ ತಳಿ ಮಾಡಿದರೆ ಸಿಗ್ತದೆ ಅಂತ ಈ ಅಲ್ಲಿಂದ ಇಲ್ಲಿ ಎಲ್ಲ ಕಡೆಯಿಂದ ನಾವು ಒಂದು ಹುಡುಕಿಕೊಂಡು ಹೋದಾಗ ಇಂಥ ಒಂದು ತಳಿ ಯಾವುದು ಅಂತಕ್ಕಂಥದ್ದನ್ನು ನಾನು ಇಲ್ಲಿ ತಿಳ್ಕೊಬೇಕಾದ್ರೆ ಸ್ನೇಹಿತರೆ, ಇಲ್ಲಿ ಒಬ್ಬರ ರೈತರು ಸಂಜೀವಿನಿ ಅಂತಕ್ಕಂಥ ಒಂದು ತಳಿಯನ್ನು ಎಲ್ಲಿಂದಲೂ ತಂದು, ಮೊದಲೆಲ್ಲ ಅವರು ಈ 86032 ಅಂತಕ್ಕಂಥ ತಳಿಯನ್ನು ಮಾಡ್ತಾಯಿದ್ರು. ಅದರಲ್ಲಿ ಅವರು ಸಾಕಷ್ಟು ಇಳುವರಿಯನ್ನು ಪಡಿತಾ ಬಂದಿದ್ದರು. ಈಗ ಸದ್ಯಕ್ಕೆ ಅದರದ ಒಂದು ಇಳುವರಿ ಪ್ರಮಾಣ ಗಣನೀಯವಾಗಿ ಕಡಿಮೆ ಆಗ್ತಾಯಿದೆ. ಅದಕ್ಕಾಗಿ ಹೊಸ ಹೊಸ ತಳಿಯನ್ನು ಎಲ್ಲರೂ ಬದಲಾವಣೆಯನ್ನು ಮಾಡಿಕೊಂಡು ಇಳುವರಿಯನ್ನು ಪಡ್ಕೊಳ್ತಾ ಬಂದಿದ್ದಾರೆ. ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಈಗ ನನ್ನ ಸುತ್ತಮುತ್ತಲ ಇರ್ತಕ್ಕಂಥ ಈ ಒಂದು ಸಂಜೀವಿನಿ ಅಂತಕ್ಕಂಥ ತಳಿ ಸುಮಾರು ಫೆಬ್ರವರಿ ಪ್ಲಾಂಟೇಶನ್ ಮಾಡಿದ್ದು, ಹೆಚ್ಚು ಕಡಿಮೆ ಈಗ ಒಂದು 8 ತಿಂಗಳ ಕಬ್ಬಿದು 20, 21, 22 ಗಣಿಕೆಗಳನ್ನು ಇದು ಹಾಕ್ಕೊಂಡಿದೆ. ತುಂಬ ಉತ್ತಮವಾಗಿ ಬೆಳವಣಿಗೆಯನ್ನು ಆಗಿದೆ. ನೀವು ನೋಡ್ಬೋದು, ಈಗ ಸದ್ಯಕ್ಕೆ ಇದು ಕಟಾವಿನ ಹಂತಕ್ಕೂ ಕೂಡ ಬಂದಂಗೆ ಕಾಣ್ತೈತಿ ಸ್ನೇಹಿತರೆ. ಹೆಚ್ಚು ಕಡಿಮೆ ಇದು ಈಗ 8 ತಿಂಗಳಲ್ಲಿಯೇ ನಾವು ಒಂದು 60-70 ಟನ್ ಆಗ್ತಕ್ಕಂಥ ಒಂದು ಕಬ್ಬು ಅನ್ಬೋದು ಸ್ನೇಹಿತರೆ. ತುಂಬ ಬೆಳವಣಿಗೆ ಇದೆ. 4 ಫುಟ್ ಅಂತರದಲ್ಲಿ ಇಲ್ಲಿ ಒಬ್ಬರು ರೈತರು, ಹಿರಿಯ ರೈತರು ಇದನ್ನು ಮಾಡ್ಕೊಂಡಿದ್ದಾರೆ. ಅದರ ಬಗ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿಯನ್ನು ಅವರಿಂದ ನಾವು ತಿಳ್ಕೊಳ್ಳೋಣ. ಯಾರಿಗಾದರೂ ಈ ಕಬ್ಬಿನ ಬೀಜ ಕೂಡ ಬೇಕಾಗಿದ್ದರೆ ಕೂಡ ಇವ್ರನ್ನ ಸಂಪರ್ಕಿಸಬಹುದು. ಅವರ ಫೋನ್ ನಂಬರ್ ಕೂಡ ಈ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಸ್ನೇಹಿತರೆ, ಸ್ಕ್ರೀನ್ ಮೇಲೆ. ನೋಡಿ ಯಾವ ರೀತಿ ಇದೆ ಅನ್ನೋದನ್ನು ಅವರಿಂದ ಹೆಚ್ಚಿನ ಒಂದು ಮಾಹಿತಿಯನ್ನು ತಗೊಳ್ಳೋಣ ಸ್ನೇಹಿತರೆ. ನಮಸ್ಕಾರ ಸರ್.
ನಮಸ್ಕಾರ.
ಹಾಂ, ತಮ್ಮದ ಯಾವ ಊರು ರೀ?
ಇಂಗ್ಳಿ ರಾಮಪ್ಪ ಭೀಮಪ್ಪ ಮೆಲ್ಮೆಟ್ಟಿರಿ, ಅಡ್ಡಾಸರ ಮೆಲ್ಮೆಟ್ಟಿರಿ, ಸಾಕಿನ ಇಂಗಳಿಗೆ.
ಹ್ಞೂ, ಇದು ಎಷ್ಟು ಎಕರೆದಾಗ ಮಾಡ್ಕೊಂಡಿರಿ ಇದನ್ನು?
ಒಂದು 20 ಗುಂಟೆ ಐತ್ರಿ.
20 ಗುಂಟೆ ಐತಿ. ಈ ಬೀಜದ ಸಲುವಾಗಿನ ಮಾಡಿದಿರೇನು?
ಹ್ಞೂ ರೀ.
ಅದು ನಿಮಗೆ ಹೆಂಗೆ ಅನಿಸ್ತ್ರಿ ಇದು ಈ ತಳಿ ಬಗ್ಗೆ ನಿಮಗೆ?
ಕಬ್ಬು ಮಾತ್ರ ಚಲೋ ಬಂತ್ರಿ ನಮ್ಮ ಅಣ್ಣ. ಅಲ್ಲಿ ಮೊಮ್ಮಕ್ಕಳ ಐತೆ ಒಬ್ರು ಹೇಳ್ರಿ, ತೊಗೊಂಬಂದಿರಿ ಹೋಗಿ ಕಬ್ಬು ಚಲೋ ಬರ್ತಾ ಅವ್ರು ಹೇಳಿ ಕಬ್ಬಿನವ್ರ ಮಡಿ ಕಟ್ಟಿ ನೀರು ಹಾಸ್ರಿ, ಒಂದು ಮಡಿ ಕಟ್ಟಿ ನೀರು ಹಾಸ್ರ ಕಬ್ಬು ಬರೋದ.
ಹಾಂ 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 ಹಾಂ
ಒಂದು ಈಗ ಹೋದೆ ಹಾಸ್ರಿ ನಿಮ್ಮ ಕಬ್ಬಿನಂಗೆ ಹಚ್ಚಿರ ಮಾತ್ರ ಕಬ್ಬು ಬರೋದಿಲ್ಲ.
ಹಾಂ.
ಇವ್ರೇನು ಬೀಜ ಕೊಟ್ಟದ್ ನಮ್ಮನ್ನು ಬೇಸಬೇಡ್ರಿ ಎಲ್ಲ ಹೇಳ್ರಿ.
ಹ್ಞೂ,
ಅವ್ರು ಹೇಳಿ ಪ್ರಕಾರ ಮಾಡಿದವ್ರಿಗೆ ಕಬ್ಬು ಬಂದೈತ್ರಿ.
ಜನವರಿ ಫೆಬ್ರವರಿಯಾಗ ಮಾಡಿದಿರಿ.
ಹಾಂ ರೀ.
ಈಗ ಸದ್ಯ ಈಗ ಅಕ್ಟೋಬರ್ ಚಾಲೂ ಐತ್ರಿ.
ಹಾಂ, ಚಲೋ ಐತ್ರಿ.
ಅಕ್ಟೋಬರ್ ಅಂದ್ರೆ ಈಗ ಹೆಚ್ಚು ಕಡಿಮೆ
ಫೆಬ್ರವರಿ 15 ತಾರೀಕು ಮಾಡಿದ್ರಿ.
22 ಗಣಿ ಕಬ್ಬು ಆಗೈತ್ರಿ.
ಹಾಂ, 22 ಗಂಟೆ ಎಡ ಮೂರ ಎಡ ಮೂರ ಐತ್ರಿ.
ಹ್ಞೂ ಹ್ಞೂ, ಈಗ ಬೀಜಕ್ಕೆ ಇದನ್ನು ನಮಗೆ ಬೇಕು ನಿಮಗೆ ಬೇಕು ಅನ್ನಕದಾರ ರೀ.
ಎಲ್ಲರೂ ಊರಾಗೆಲ್ಲ ಹೇಳದಾರ್ರಿ.
ಹಾಂ, ಆಯ್ತು ರೀ, ನಾವು ನೋಡಿದ್ವು, ನಮಗೂ ಪಸಂದ್ ಅನಿಸ್ತ್ರಿ ಕಬ್ಬು ಒಂದು.
ನಮಗೆ ಏನು ಮಾಡೋದನ್ರಿ, ಎಲ್ಲಿ ಒಂದು ನಮಗೊಂದು ಟನ್ ಕೊಡು, ಒಂದು ಅರ್ಧ ಟನ್ ಕೊಡು, ಟನ್ ಕೊಡು, ಅರ್ಧ ಟನ್ ಕೊಡೋದು ನಿಲ್ಲದಾರ್ರಿ. ನಮ್ಮ ಹುಡುಗತ್ತಾರಿ ಅದು ಕುಳಿ ಬರೋದು ಅವಾಗ ಆಗೋದು ಅವಾಗ ಗಪ್ಪ ಫ್ಯಾಕ್ಟ್ರಿ ಕಳ್ಸೋನ್ ಗಪ್ಪ ಅನ್ನಕತ್ತ.
ಹ್ಞೂ ಹ್ಞೂ
ಅಣ್ಣಗಳು ಹೇಳಿದಾರು ಒಂದಿಟ ಬೀನ್ಸ್ಕ ಅವ್ರು ಬಂದು ನೋಡ್ಕೊಂಡಾರು ನೋಡ್ಲಿ ಅವ್ರು ಒಂದು 2-2 ಸಾವಿರ ಮಂದಿ ತಿಂದರು.
ಹ್ಞೂ,
ಅವ್ರು ಬಂದ್ರಂದ್ರೆ ನೋಡ್ಕೊಂಡ್ರಂದ್ರೆ ಆತು ಒಂದು ಒಂದು ಬರ ಹಂಗೆ ಕೊಡೋದಾರ ಕೊಡೋಣಕತ್ತ.
ಚಲೋ ಇಲ್ಲ. ಇದು ಮಸಾರಿ ಭೂಮಿ ರೀ ಇದ. ಈಗ ಮತ್ತು ಇದು ಬಾಜುದವ್ರು ಹಿಂಗೆ ಯಾಕೆ ಮಾಡಿದಾರ ಇದನ್ನೇನು?
ಏನು ಇಲ್ಲ ಏನಿಲ್ಲ, ಕೈ ತುಂಬೈತ್ರಿ.
ಹಾಂ,
ಅದಕ್ಕೆ ಏನಿಲ್ಲ, ಒಂದು ಎರಡು ನೀರು ಹದೈತ್ರಿ.
ಏನು ಗೋಣಿ ಹುಳ ಅದು ಐತೈತೇನು ರೀ?
ಎಲ್ಲಿ ಎಲ್ಲಿ ಅಲ್ರಿ, ಅದು ಆ ದಂಗ್ಯಾಯಿಂದ ಅಟ್ಟ ಕಬ್ಬು ಹಂಗೈತ್ರಿ.
ಹ್ಞೂ ಹ್ಞೂ, ಇಲ್ರಿ, ಇದು ಕಬ್ಬಿನ ಮ್ಯಾಲ ಇದು ಉಳ್ದೈತ್ರಲ್ಲ ಇದ, ಇದರಿಂದ ಕಣ್ಣು ಸೇಫ್ಟಿಯಾಗಿ ಉಳಿತೈತ್ರಿ.
ಇದೇನು ಕಬ್ಬು ಕಣ್ಣು ಉಬ್ಬಿಲ್ರಿ ಈ ಕಡೆ ರೀ ಅದು. ಹಾಂ
ಇದ ಜರ್ಮಿನೇಷನ್ ಚಲೋ ಆಗೈತಿ, ನಾಟ್ತೈತ್ರಿ ಇದೆಲ್ಲ.
ಹಾಂ ಹಾಂ, ನೋಡ್ರಿ ಕಬ್ಬು ಹಚ್ಚಿಬಿಟ್ಟೈತಿ ಕಣ್ಣು.
ಇದು ನೋಡ್ರಿ, ಲಕ್ಷ್ಮಿ ಐತ್ರಿ ಇದು.
ಹಾಂ,
ಹಿಂಗೆ ತೆಗಿಯೋದಿದ್ರು ಎಲ್ಲಿ ತೆಗಿಯೋದಿದ್ರು ಇದನ್ನ ಕಾದ ತೆಗಿಬೇಕ್ರಿ ಹಿಂಗೆ.
ಮುರ್ಕೋಬೇಕ್ರಿ ಅದು ನೋಡಿ, ಇಷ್ಟ ನೋಡ್ರಿ ಬೇಕದ.
ಹಾಂ, ಹಿಂಗೆ ಮುರಿದು ತೆಗಿಬೇಕ್ರಿ ಇದನ್ನ. ಹಾಂ, ಇಲ್ಲೆಲ್ಲ ಅದಾವ್ರಿ ಇವ ನಡಿತಾವು. ಬಡ್ಡಿ ಕಬ್ಬು ಅಷ್ಟ ಒಂದೊಂದು ಕಣ್ಣು ಭಾಳ ಉಬ್ಬಿದಾವು.
ಹಾಂ,
ನಂಬರ್ ಅದು ಏನು ಗೊತ್ತೈತೇನ್ರಿ ನಿಮ್ಗೆ? ಸಂಜೀವಿನಿ ಅನ್ನೋದು ಅಷ್ಟೇ ಗೊತ್ತು ರೀ, ನಂಬರ್ ಅದು ಏನು ಗೊತ್ತಿಲ್ಲ ರೀ ನಮಗೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ ರೀ.
ಸಂಜೆ ನಟ್ಟ ರೀ, ನಂಬರ್ ಅದೇನಿಲ್ಲ ರೀ. ಸಂಜೆನೇ ಒಟ್ಟು ನಂಬರ್ ಏನಿಲ್ಲ ರೀ.
ಇಲ್ಲ ಅದಕ್ಕೆ.
ಸಂಜೆನೇ ಕಬ್ಬು ರೀ ಅದು ಒಟ್ಟು.
ಹಾಂ, ನೀವು ಎಲ್ಲಿಂದ ತಂದಿರಿ?
ಮದುಮಕ್ಕಳನ್ನ ತಂದೀನಿ ರೀ. ಕರೆ ಕಬ್ಬು ಹಿಂಗೆ ಇರಕ್ಕಿಲ್ಲ ತಂದಾಗ ರೀ.
ಮದುಮಕ್ಕನಾಳ. ಹಾಂ
ಅವರು 8 ತಿಂಗಳು ಎತ್ತು ಕರೀರಿ, 7.5 8 ತಿಂಗಳು ಐದು ಅಂತ ಕರೀರಿ, ಕಬ್ಬು ಹಿಂಗೆ ಇರಕ್ಕಿಲ್ಲ.
ಹಾಂ ಹಾಂ ಹಾಂ. ಇಕ್ಕ
ಇನ್ನೇನ ರೌಂದ್ ಮಾತ್ರ ಇತ್ತು ರೀ, ಕಬ್ಬ ಮೆತ್ತಗಿತ್ತು ರೀ, ಬಿರ್ಸಿರಕ್ಕಿಲ್ಲ ನಿಮ್ಮ ಕಬ್ಬು ರೀ.
ಹ್ಞೂ ಬರೋಬ್ಬರ. ಹ್ಞೂ ಹ್ಞೂ
ಮೆತ್ತಗಿದ್ರೆ ಕಬ್ಬು ಉಜ್ಜ ಬರೋದಿಲ್ಲ ಆಮೇಲೆ.
ಅದೇನು ಗೊತ್ತಿಲ್ಲ ರೀ. ಒಟ್ಟು ಇದು ಕಬ್ಬು ಬೆಳವಣಿಗೆ ಅಂತೂ ಚಲೋ ಐತ್ರಿ. ಇದು 8 ತಿಂಗಳದಾಗ 20, 21 ಗಣಿ ಕಬ್ಬು ಆಗೈತ್ರಿ ಇದು.
ಹ್ಞೂ ಹಾಂ, 22 3 ಐತೆ ಬಿಡ್ರಿ ಗಣಿಕೆ ಒಟ್ಟು.
ಮತ್ತೆಲ್ಲ ಗಣಿಕೆ ಸೈಜು ಗಣಿ ಕಬ್ಬು ಮಟ್ಟೆ ಐತ್ರಿಲ್ಲ, ಕಬ್ಬು ದಮ್ಮ ಐತ್ರಿ, ಗಣಿಕೆ ಉದ್ದದಾವ್ರಿ, ಇಂತೆಲ್ಲ ಚಲೋ ಐತ್ರಿ.
ಹಾಂ, ಮತ್ತೆ ಐತಿ ಕಬ್ಬು.
ಇದು ಕೆಂಪು ಕಬ್ಬು ಮಿಕ್ಸ್ ಆಗೈತಿ ಆಮೇಲೆ ರೀ ರೋಗ.
ಅದ ಈಗೇನು ತೆಗೆದು ಹೆಚ್ಚಿದನ್ರಲ್ಲ, ಹೌದು ನಾಟಿದ್ವು ರೀ.
ಹ್ಞೂ ಬರೋಬ್ಬರ.
ಕ್ವಾಡ್ವಿ ಉಳ್ದಿರ್ತಾವ್ರಲ್ಲ ರೊಟ್ಟದಾಗ ಇದಾಗ್ರಿ, ಅವೆಲ್ಲ ಸಾಲಾಗ ನಾಟಿದಾವ್ರಿ ಒಟ್ಟು.
ಹಾಂ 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 ಹಾಂ. ಈಗ ಇದು ಹೆಂಗೆ ಟನ್ ಕೊಡೋರ್ದಿರಿ ನೀವು?
ಮಿಕ್ಸ್ ಏನಿಲ್ಲ ರೀ. ಈಗ 5,000 ಕೊಡೋದ ನೋಡ್ರಿ ಇಲ್ಲಿ ಒಟ್ಟು.
5,000.
ಹ್ಞೂ, ಊರಾಗನ ರೀ.
ಹ್ಞೂ ಹ್ಞೂ ಈಗ ನೀವು ಎಲ್ಲಿ ಮತ್ತೆ ಹೊಸ ಪ್ಲಾಂಟ್ ಅದು ಮಾಡೋದ್ರಿ ನಮ್ಮ ಈಗ ಹಚ್ಚೋದದು ಮಾಡಂಗಿಲ್ಲ,
ಇಲ್ಲ ರೀ, ಜಾಗನ ಇಲ್ಲ ನಮ್ದು. ಮತ್ತೆ ಕಬ್ಬು ತೆಗ್ದ ಹಚ್ಚವ ರೀ. ಅಲ್ಲಿ ಐತಿ ಹಚ್ಚೋದ್ರಿ, ಅಲ್ಲಿ ಹಚ್ಚೋದೈತ್ರಿ.
ಮತ್ತೆ ಕಬ್ಬು ತೆಗ್ದಂಗೆ. ಹ್ಞೂ ಹ್ಞೂ ಆಯ್ತು ರೀ.
ಆ ಕಬ್ಬು ಐತಿ, ಆದ್ರೆ ಅದು ಇತ್ತ ಕಬ್ಬು ನೆಗುವತ್ರಿ ಈಗ ಮೇವಿಗೆ ರೀ.
ಹ್ಞೂ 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 ಹ್ಞೂ
ಆಗ ಈಗಿನ ಹೇಳಿಂದ ನಿಮ್ಗೆ ಹೋದಷ್ಟು ಕಬ್ಬು ಐತಿ ಹೇಳಿನ್ರಿ.
ಹಾಂ ಹಾಂ
ಅದೇನು ಈ ತುದಿ ಗರಿತಾ ಕಬ್ಬು ಐತ್ರಿ ಅದ.
ಹಾಂ.
ಹ್ಞೂ, ಮಿಷನ್ ಹಚ್ಚಿ ಕೆಡಿಸಿನ ಅದನ್ನೆಲ್ಲ ರೀ.
ಹ್ಞೂ ಹ್ಞೂ ಎಷ್ಟು ಫುಟ್ ಸಾಲು ಬಿಡ್ತೀರಿ ನೀವು?
4 ಫುಟ್ ರೀ.
4 ಫುಟ್ ಸಾಲು.
ಹಾಂ, 4 ಫುಟ್ ರೀ.
ಹ್ಞೂ ಹ್ಞೂ
ಈಗ ಇದನ್ನ 4 ಫುಟ್ ಬಿಟ್ಟಿದ್ದೆ, ಮೊದಲು 3 ಫುಟ್ ಇದ್ರಿ ನಮ್ಮ ಸಾಲ ರೀ.
ಹ್ಞೂ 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 ಹ್ಞೂ
ಅದನ್ನೇನು 4 ಫುಟ್ ಬಿಟ್ಟಿನಿ ರೀ. ಕಬ್ಬು ರೀ 142 ಟನ್ ಕಬ್ಬು ಆತ್ರಿ ಅದ.
ಹ್ಞೂ
ಒಂದು ಮಾರಿನಾಗ ಅರ್ಧ ಮಾರು ಚಜ್ಜಿ ಹಚ್ಚಿನಿ ರೀ.
ಹ್ಞೂ ಹ್ಞೂ
60 ಟನ್ ಆಗ್ತೈತೆ ಅದು 2.5 ಎಕರೆ ರೀ.
ಹ್ಞೂ 160 ಟನ್.
ನಿಮ್ಗೇನು 2.5 ಎಕರೆ 160 ಟನ್ ಆಗ್ತೈತೆ ರೀ.
ಹ್ಞೂ ಹ್ಞೂ ಹ್ಞೂ
ಆ ಚಜ್ಜಿ ಹಚ್ಚಿರಿ ಅದ 30 ಆತ್ರಿ. ಅದು ತೆಳಗಿಂದ 2 ಎಕರೆನ 112 ಆತ್ರಿ.
ನೀವು ಕಬ್ಬು ಹಚ್ಚೋದಾರ ಒಟ್ಟು ಜನವರಿ ನಂತರ ಹಚ್ತೀರೇನು?
ಹಾಂ, ಜನವರಿ ಮುಂದೆ ರೀ, ಜನವರಿ ಒಳಗೇನಿಲ್ಲ ರೀ.
ಹ್ಞೂ ಹೆಂಗೆ ಯಾಕ್ರಿ ಮುಂಗಾರು ಯಾಕೆ ಮಾಡಂಗಿಲ್ಲ ರೀ?
ಕಬ್ಬು ಹೋಗಿ ಅದು ಗಳೆ ಹೊಡೆದು ಹಚ್ಬೇಕ್ರಲ್ಲ.
ಈ ಕಬ್ಬು ಇರ್ತೈತಿ, ಇದನ್ನ ತೆಗಿಯೋದ ಮತ್ತೆ ಹೊಳ್ಳೆ ಮಾಡೋದ?
ಹಾಂ, ಹಚ್ಚೋದ ಹೊಳ್ಳೆ.
ಹಾಂ ಹಾಂ.
ಹಾಂ, ಈ ಜನವರಿ ಲಾಸ್ಟ್ ಹೋಗೈತಿ ನೋಡ್ರಿ ಇದು.
ಹ್ಞೂ ಜನವರಿಗೆ ಹೋಗೈತಿ, ತೆಗ್ದಿರಿ, ಗಳೆ ಹೊಡೆದಿರಿ, ಮತ್ತು ಕಬ್ಬು ಬಿದ್ದತಂದು ಹೆಚ್ಚಿ ಬಿಡೀರಿ.
ಜನವರಿ ಲಾಸ್ಟ್ಗೆ ಹೋಗೈತ್ರಿ. ತೆಗೆದು ಗಳೆ ಹೊಡೆದ, ಗಳೆ ಹೊಡೆಸಿ ಎಲ್ಲೋ ಹೋದ್ರ ಹುಡುಗ ಮುಂದೆ ಅದನ್ನ ರೋಟ್ರ್ ಪಟ್ರ್ ಹೊಡಿಸಿ ಗೊಬ್ಬರ ಅದು ಹಾಕ್ಸಿ ಮಾಡಿನಿ.
ಹ್ಞೂ ಹ್ಞೂ ಹ್ಞೂ
ಗುಡಿನ ದಿವಸ ಅದನ್ನ ತುಳ್ದ ಹೋದ್ರೆ ಅಮಾಶ ಒಂದಿನ ಮುಂದಿರ್ಲಕ್ಕಾಗಿರೆ ತುಳ್ದ ಅಮಾಶ ಆದ ಮರ್ದನ ಕೊಳಗಿಟ್ಟರು.
ಹ್ಞೂ
ಎಲ್ಲೋ ಹೋದ್ರೆ ಅವ ಇದನ್ನ ಎಲ್ಲೋ ಹೋದ ಬಳಿಕ ಇದನ್ನ ಗಳೆ ಹೊಡಿಸಿನಾರೆ.
ಹ್ಞೂ ಬರೋಬ್ಬರ.
ಗಳೆ ಹೊಡಿಸ ರೋಟ್ರ್ ಹೊಡಿಸ ಒಂದು ವಾರ ಬಿಟ್ಟು ರೋಟ್ರ್ ಹೊಡಿಸಿನ್ರಿ. ಅವ ಎಲ್ಲೋ ಬಂದ ಒಂದು ವಾರಕ್ಕೆ
ಇದು ಕರಿನೆಲಕ್ಕೆ ಹೆಂಗೆ ಬರ್ತೈತಿ ರೀ ಇದು ಕಪ್ ಮನಿ?
ಕೈ ನೇಟ್ ಬರ್ತೈತಿ ಕಬ್ರಿ, ಇದಕ್ಕೆ ನೇಟ್ ಬರ್ತೈತಿ.
ಇದಕ್ಕೊಂದು ನೆಟ್ ಬರ್ತೈತಿ ರೀ. ಇದು ನಿಮ್ಮದು ಮಸಾರಿ ಐತ್ರಿ.
ಮಸಾರಿ ಅದು ಕೆಂಪು ಚೊಕ್ಕ ಮಸಾರಿ ಅದು.
ಹ್ಞೂ ಮಸಾರಿ ಮಡ್ಡಿ ಇಂಥವಕ್ಕೂ ನಡಿ ಒಟ್ಟು ಎಲ್ಲ ಭೂಮಿಗೆ ನಡೀತಿ.
ಹಾಂ, ಎಲ್ಲಕ್ಕೂ ನಡೀತೈತಿ ಮಾತ್ರ.
ಹಾಂ
ಒಟ್ಟು ಮಡಿ ಕಟ್ಟೆ ಮಾತ್ರ ನೀರು ಹಾಕ್ಬೇಕ್ರಿ ಇದು ಒಟ್ಟು.
ಹಾಂ, ಮಡಿ ಕಟ್ನಿ ಈಗ ಮತ್ತು ಈಗ ಎಲ್ಲ ಹೊಸ ಡ್ರಿಪ್ ಅದು ಮಾಡ್ತಾರಲ್ಲ ಅವ್ರಿಗೆ, ಡ್ರಿಪ್ ಮಾಡೋರಿಗೆ.
ಹಾಂ, ಡ್ರಿಪ್ ಮಾಡೋರಿಗೆ ಮಾಡೋದು ನಡ್ದೋತ್ ಬಿಡ್ರಿ ಖರೆ ರೀ.
ಹಾಂ
ಒಟ್ಟು ನೀರು ಮಾತ್ರ ಇದಕ್ಕೆ ಹಿಂಗೆ ಹಂಗೆ ನೆಲ ಒಣಗೋದಿಲ್ಲ ನೋಡ್ರಿ. ಹಿಂಗೆ ಈಗ ಒಣಗೈತಿ, ಹಿಂಗೆ ಒಣಗೋದಿಲ್ಲ ನೆಲ ರೀ.
ಹಾಂ, ನೀರು ಹಚ್ಬೇಕು ರೀ, ಅದ ನೀರು ಜಾಸ್ತಿ ಬೇಕು ರೀ.
ಹಾಂ, ಇದಕ್ಕೆ ತುರಾಯಿ ಸಮಸ್ಯೆ ಅಂದ್ರೆ ಅದ ರೀ.
ಹ್ಞೂ ಹ್ಞೂ
ಈಗ ತುರಾಯಿ ಅಂದ್ರೆ ರೀ ಕಬ್ಬಿನ ಒಣಗಿತಿರಲ್ಲ, ಅದ ಸಮಸ್ಯೆ ರೀ ಒಟ್ಟು.
ಹ್ಞೂ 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 ಕಬ್ಬು ಚಲೋ ಬೆಳೆದೈತ್ರಿ.
ಹಿಂಗೆ ಬಂದೈತಿ ನೋಡಿ, ಬಂತ ಹಿಂಗೆ ನೋಡಿ.
ಈಗ ವಾಟರ್ ಸೂಟ್ ಹೇಳ್ತೈತಿ. ಆಮೇಲೆ ದೂಸ ಆದ್ರೆ 8 ತಿಂಗಳ ನಂತರ ಹೇಳ್ತಾವ ಅವು. ಇದಕ್ಕೆ ದೂಸ ಹತ್ತು ಕೊಡಕ್ಕೆ ಬರಲ್ಲ ತಗೋರಿ. ಇದು ಅಲ್ಪಾವಧಿ ಬೆಳೀರಿದ. ಇದು ನೀವೇನು ಜನವರಿ ಮಾಡಿದಿರಿ, ಫೆಬ್ರವರಿ ಇದ ಬರೋಬ್ಬರ್ರಿ.
ಫೆಬ್ರವರಿದಾಗ ಐತಿ ನೋಡಿ.
ಇದನ್ನ ಈಗ ಯಾರು ಸದ್ಯ ಮಾಡಿಲ್ಲನ್ರಿ ಈಗ ಇದನ್ನ?
ನಮ್ಮ ಊರಾಗ ಯಾವ್ದಿಲ್ರಿ ಇದು. ನಮ್ಮ ಊರಾಗ ಒಂದೇ ರೀ.
ಈಗ ಒಂದು ನೀವು ಹೊಸದಾಗಿ ಇಲ್ಲಿ ಮಾಡಿದಿರಿ.
ಹ್ಞೂ, ಹೆಚ್ಚಿದ ನಮ್ಮ ಊರಾಗ ಚಂದ್ರ.
ಹಾಂ ಹಾಂ.
ಏನು ನನಗೇನು ದೇವ್ರ ಎಟ್ಟು ಕೊಡ್ತಾರ ತಾಯಿ. ಕಬ್ಬು ಮಾತ್ರ ಇಟ್ಟು ನೇಟ್ ಇರಕ್ಕಿಲ್ರಿ ಅದ. ಕಬ್ಬ ಹಿಂಗೆ ಇತ್ತು ಬಿಡ್ರಿ, ಅದು ಹಿಂಗೆ ಇತ್ತು ಕರೀರಿ. ಹಿಂಗೆ ಮೊಟ್ಟೆ ಇರಕ್ಕಿಲ್ಲ ಕಬ್ರಿ. ಮೊಟ್ಟೆ ಇರಕ್ಕಿಲ್ರಿ.